ಆತ್ಮೀಯ ಬಂಧುಗಳೇ, ಏನಿವತ್ತು ಮೊದಲ ಬಾರಿಗೆ ನಾವು ಜನಸಮೂಹ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘ ಅಂತೇಳಿ ಸಂಘಟನೆಯನ್ನ ಕಟ್ಕೊಂಡಿದ್ವಿ. ಸುಮಾರು 5 ವರ್ಷಗಳ ಕಾಲದಿಂದ ಒಂದು ಕಟ್ಟಡ ಕಾರ್ಮಿಕರ ಸಂಘವನ್ನ ನಡೆಸ್ತಾ ಬಂದಿದ್ದು, ಇವತ್ತು ಗಡಿನಾಡ ಒಂದು ಮೂಡಲಬಾಗಿಲು ಅಂತೇಳಿ ಪ್ರಸಿದ್ಧವಾಗಿರ್ತಕ್ಕಂಥ ಮುಳಬಾಗಲು ತಾಲೂಕಿನಲ್ಲಿ ಆ ಒಂದು ಜನಸಮೂಹ ಕಟ್ಟಡ ಕಾರ್ಮಿಕರ ಸಂಘಟನೆಯನ್ನ ಕೈಬಿಟ್ಟು ನಾವು ಬಹುಜನ ಕರ್ನಾಟಕ ಕಟ್ಟಡ ಕಾರ್ಮಿಕರ ಕಲ್ಯಾಣ ಸಂಘ ಅಂತೇಳಿ ಹೇಳ್ಬಿಟ್ಟು ಒಂದು ಮರುನಾಮಕರಣವನ್ನ ಸಂಘಟನೆಗೆ ಹೆಸರನ್ನ ಇಡ್ತಾ ಇದ್ದೀವಿ. ಆ ಸಂಘಟನೆಯ ಅಡಿಯಲ್ಲಿ ಏನು 2017, 18, 19ರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಒಂದು ಸಂಘಟನೆ ಈಗ 2024ರಲ್ಲಿ ಇವತ್ತು ನಮ್ಮ ಮುಖಂಡರ ನೇತೃತ್ವದಲ್ಲಿ ನಮ್ಮ ಕರಡ್ಗೂರು ರಾಮಣ್ಣವರು, ತಾಯಲೂರು ಪಳನಿ ಅಣ್ಣವರು, ನಮ್ಮ ಶಾಮಣ್ಣವರು, ಮತ್ತೆ ನಾಗರಾಜ್ ಅವರು, ನಮ್ಮ ಚಲವಾದಿ ಗಂಗಾಧರ್ ಅವರು, ಕಪಲ್ಮಡ್ಗು ಶಂಕರ್ ಅವರು, ಕಲೀಮ್ರವರು, ನಮ್ಮ ಅಪ್ಸರ್ ಅವರು, ಇನ್ನೂ ಇತರೆ ಹೆಚ್ಚೆಚ್ಚಿನ ಮೇಸ್ತ್ರಿಗಳು ಇವತ್ತು ನಮ್ಮ ಜೊತೆ ಇದ್ದಾರೆ. ನಾವು ಹೇಳೋದಿಷ್ಟೇನೆ, ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಇವತ್ತು. ಅದ್ರ ಜೊತೆಗೆ ಅವ್ರಿಗೆ ಒಂದು ನಮ್ಮ ಸಂಘಟನೆ ವತಿಯಿಂದ ಶುಭಾಶಯವನ್ನ ಹೇಳ್ತಾ, ಯಾಕೆ ಅಂತಂದ್ರೆ ಹಿರಿಯರ ಆಶೀರ್ವಾದ ನಮ್ಮ ಜೊತೆ ಇದ್ದಾಗ ನಾವು ಹಿರಿಯರ ಸಲಹೆಗಳನ್ನು ತಗೊಂಡು ನಾವು ಎಷ್ಟೆತ್ತರಕ್ಕಾದ್ರೂ ಬೆಳಿಬಹುದು ಅನ್ನೋದು ನನ್ನೊಂದು ಅನಿಸಿಕೆ. ಅಂತ ಒಂದು ಇದರಲ್ಲಿ ಇವತ್ತು ನಾವು ಒಂದು ಸಂಘಟನೆಯ ಬಲಿಷ್ಠವಾಗಿ ಕಟ್ಟಿ ನಿಜವಾದ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು ಏನಿದ್ದಾರೆ, ಆ ನಿಜವಾದ ಕಟ್ಟಡ ಕಾರ್ಮಿಕರಿಗೆ ಅವರು ಸಿಗ್ಬೇಕಾಗಿರ್ತಕ್ಕಂಥ ಒಂದು ಸರ್ಕಾರದ ಯೋಜನೆಗಳೇನಿದಾವೆ, ಆ ಯೋಜನೆಗಳನ್ನ ನಿಜವಾಗಿ ಕಟ್ಟಡ ಕಾರ್ಮಿಕರಿಗೆ ಸಿಕ್ಕೋ ರೀತಿ ನೋಡ್ಕೊಳ್ಳುವಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲೇನೂ ಇದೆ. ಇವತ್ತು ಬಹಳಷ್ಟು ಜನ ನಾನ್ ಕಂಡಂಗೆ ಅನಾಮಧೇಯ ಕಾರ್ಡ್ಗಳನ್ನ ಪಡ್ಕೊಂಡಿದ್ದಾರೆ. ಅನಾಮಧೇಯವಾಗಿ ಪಡ್ಕೊಂಡು ಇವತ್ತು ಒಂದು ಲಾರಿ ಡ್ರೈವರ್ ಆಗಿರೋರು ಕಾರ್ಮಿಕ ಕಾರ್ಡ್ ಇರ್ತದೆ, ಆಟೋ ಡ್ರೈವರ್ ಆಗಿರ್ತಕ್ಕಂಥವ್ರು ಕಾರ್ಮಿಕ ಕಾರ್ಡ್ ತಗೊಂಡಿರ್ತಾರೆ, ಒಂದು ಅಂಗಡಿಯಲ್ಲಿ ಕೂತ್ಕೊಂಡಿರ್ತಕ್ಕಂಥವ್ರು ಕಾರ್ಮಿಕ ಕಾರ್ಡ್ ತಗೊಂಡಿರ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಇರ್ತಕ್ಕಂಥವ್ರೆಲ್ಲಾನು ಈ ಕಟ್ಟಡ ಕಾರ್ಮಿಕರ ಕಾರ್ಡ್ಗಳನ್ನು ತಗೊಂಡು ನಿಜವಾದ ಫಲಾನುಭವಿಗಳಿಗೆ ಸಿಗ್ಬೇಕಾಗಿರ್ತಕ್ಕಂಥ ಬೆನಿಫಿಟ್ಗಳನ್ನ ಅನಾಮಧೇಯವಾಗಿರ್ತಕ್ಕಂಥವ್ರು ಪಡಿತಾ ಇದ್ದಾರೆ. ಇಂಥದಕ್ಕೆ ಕಡಿವಾಣ ಹಾಕ್ಬೇಕು ಅಂತಂದ್ರೆ ನಿಜವಾದ ಕಟ್ಟಡ ಕಾರ್ಮಿಕರು ಎಷ್ಟು ಜನ ತಯಾರಾಗ್ತಾರೋ ಅಷ್ಟು ಜನದ ನೇತೃತ್ವದಲ್ಲಿ ಮುಂದೊಂದು ದಿನ ಕಾರ್ಮಿಕ ಇಲಾಖೆಯ ಅಧಿಕಾರಿ ವಿರುದ್ಧವಾಗಿ ಹೋರಾಟ ಸಹವನ್ನು ಮಾಡೋದಕ್ಕೆ ಮುಂದಾಗ್ತೀನಿ. ಯಾಕೆ ಅಂತಂದ್ರೆ ಕಾರ್ಮಿಕ ಇವತ್ತು ತಮ್ಮ ಇಂಪ್ರೆಷನ್ ಯಾರ್ದಾಗ್ತಾ ಇರ್ತದೆ? ಒಂದು ಕಾರ್ಡ್ ಕೊಡ್ಬೇಕಂತಂದ್ರೆ ಕಾರ್ಮಿಕ ಇಲಾಖೆಯ ಅಧಿಕಾರಿ ನಿರೀಕ್ಷಕರು ಯಾರಾಗಿರ್ತಾರೋ ಅವರೇ ನೇರ ಹೊಣೆಯಾಗಿರ್ತಾರೆ. ಸಿಕ್ಕದವರೆಲ್ಲಾನು ಕಾರ್ಡ್ ತಗೊಳ್ತಾ ಇದ್ರೆ ಎಲ್ರಿಗೂ ತಮ್ಮ ಇಂಪ್ರೆಷನ್ ಕೊಡ್ತಾ ಇರ್ತಾರೆ, ಎಲ್ರಿಗೂ ಕಾರ್ಡ್ ಕೊಡ್ತಾ ಇರ್ತಾರೆ. ಆದ್ರೆ ಅವ್ರ ಕಟ್ಟಡ ಕಾರ್ಮಿಕರ ಅಲ್ವಾ, ಇವ್ರು ಕಾರ್ಮಿಕ ಸಂಘಟನೆಯಲ್ಲಿ ತೊಡಗಿದಾರ ಇಲ್ವಾ, ಇಲ್ಲ ಕಾರ್ಮಿಕ ಸಂಘಟನೆಗಳು ಇದ್ದಾವ ಇಲ್ವಾ ಅನ್ನೋದನ್ನ ಕಾರ್ಮಿಕ ನಿರೀಕ್ಷಕರು ಲೇಜಿ ಮಾಡ್ತಾರೆ. ಕಾರ್ಮಿಕ ಸಂಘಟನೆಗಳು ಇವತ್ತು ಇಡೀ ದೇಶದಲ್ಲಿ ಕಾರ್ಮಿಕ ಸಂಘಟನೆ ಇದೆ. ಇವತ್ತು ಆ ಕಾರ್ಮಿಕ ನಿರೀಕ್ಷಕರು ಏನ್ ಹೇಳ್ತಾರೆ, ಸಂಘಟನೆಗಳು ಎಷ್ಟಿದ್ರೆ ಏನೋ ನಾವು ಇಲಾಖೆಯವರು ಅಂತಾರೆ. ಸಂಘಟನೆಗಳಿದ್ರೇನೆ ಇಲಾಖೆನೂ ಸಹ. ಸಂಘಟನೆಗಳಿಲ್ಲ ಅಂತಂದ್ರೆ ಇಲಾಖೆಯಲ್ಲಿ ನೀವು ಕೆಲಸ ಮಾಡಕ್ ಕೂಡ ಸಾಧ್ಯವಾಗೋದಿಲ್ಲ. ನೀವು ಪ್ರತಿ ಹಳ್ಳಿಗೂ ಓಡಾಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಪ್ರತಿ ಬೀದಿಯಲ್ಲಿ ಕಾರ್ಮಿಕರು ಇದ್ದಾರಾ ಇಲ್ವಾ ಅಂತೇಳಿ ಗೊತ್ತಾಗೋದಿಲ್ಲ. ಇವತ್ತು ಕಾರ್ಮಿಕ ನಿರೀಕ್ಷಕರಾಗಿರ್ತಕ್ಕಂಥವ್ರು ನೀವು ಬಹಳಷ್ಟು ಓಡಾಡ್ಬೇಕಾಗಿದೆ. ಬಾಲ್ ಕಾರ್ಮಿಕರು ಇವತ್ತು ಬಹಳಷ್ಟು ಜನ ಕೆಲಸ ಮಾಡುವಂತ ಸಂದರ್ಭಗಳು ಎದುರಾಗಿದ್ದಾವೆ. ಎಷ್ಟು ಜನ ನೀವು ಪತ್ತೆ ಹಚ್ತಾ ಇದ್ದೀರಿ? ಇಲಾಖೆ ಬಿಟ್ಟು ನೀವು ಆಚೆ ಬರೋದಿಲ್ಲ, ನಾನು ಗಮನಿಸ್ತಾ ಇದ್ದೀವಿ. ಇದಕ್ಕೆಲ್ಲ ನಾವು ಕಡಿವಾಣ ಹಾಕ್ತೀವಿ. ಯಾಕೆ ಅಂತಂದ್ರೆ ಇವತ್ತು ಬಾಲ್ ಕಾರ್ಮಿಕ ನಿಷೇಧ ಕಾಯ್ದೆ ಇದೆ. ಅದ್ರ ಜೊತೆಗೆ ಇವತ್ತು ಹೆಣ್ಮಕ್ಳು ಎಲ್ಲಾದ್ರೂ ಕಟ್ಟಡ ಕಾರ್ಮಿಕರ ಒಂದು ಕೆಲಸದಲ್ಲಿ ತೊಡಗಿದ್ದಾರೆ ಅಂತಂದ್ರೆ ಅಲ್ಲಿ ಸುರಕ್ಷಿತವಾಗಿ ಅವ್ರಿಗೆ ಹೆಣ್ಮಕ್ಳಿಗೆ ಬೇಕಾಗಿರ್ತಕ್ಕಂಥ ಬೆನಿಫಿಟ್ ಇದೆಯಾ ಇಲ್ವಾ ಅಂತ ನೀವು ತಾವು ನೋಡ್ತಾ ಇಲ್ಲ. ಅವ್ರಿಗೆ ಅಲ್ಲಿ ಅನುಕೂಲಕರವಾಗಿ ಕುಡಿಯೋ ನೀರಿದೆಯಾ ಇಲ್ವಾ ಅಂತ ಹೇಳಿ ನೋಡ್ತಾ ಇಲ್ಲ. ಅವ್ರಿಗೆ ಯಾವ ರೀತಿ ಅನಾನುಕೂಲಗಳಿದಾವೆ ಅನ್ನೋದನ್ನ ನೋಡ್ತಾ ಇಲ್ಲ. ಇದನ್ನೆಲ್ಲ ಪ್ರಶ್ನೆ ಮಾಡೋದು ಅಂತಂದ್ರೆ ಸಂಘಟನೆ ಇದ್ರೇನೆ. ಖಾಲಿ ಅಧಿಕಾರಿಗಳಿಂದ ನೀವು ಏನೂ ಮಾಡ್ಲಿಕ್ಕಾಗಲ್ಲ ಅಂತ ಒಂದು ವಿಚಾರಗಳನ್ನ ಇವತ್ತು ನಮ್ಮ ಸಂಘಟನೆ ಕೈಗೆತ್ಕೊಳ್ತಾ ಇದೆ. ತಾವು ಹೇಳಿರೋ ಹಂಗೆ ಏನು ಮುಂದೊಂದು ದಿನ ನಿಜವಾದ ಅರ್ಹ ಫಲಾನುಭವಿಗಳು ಏನಿದಾರೋ ಅರ್ಹ ಫಲಾನುಭವಿಗಳಿಗೆ ಇಲಾಖೆಯಿಂದ ಬರ್ತಕ್ಕಂಥ ಯೋಜನೆಗಳನ್ನ ನಿಜವಾಗಿ ಮುಟ್ಟಿಸುವಂತ ಕೆಲಸ ಮಾಡ್ತೀವಿ ನಮ್ಮೆಲ್ಲರ ಒಂದು ಮುಖಂಡರ ಸಹಕಾರದೊಂದಿಗೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಹಂಗಾಗಿ ಈ ಒಂದು ಬಹುಜನ ಕರ್ನಾಟಕ ಕಟ್ಟಡ ಕಾರ್ಮಿಕ ಮತ್ತು ಇತರೆ ಕಾರ್ಮಿಕರ ಕಲ್ಯಾಣ ಸಂಘ ಅಂತೇಳಿ ಏನ್ ನಾವು ತಯಾರಿ ಒಂದು ಇವತ್ತಿನ ದಿನ ನಾವು ಮರುನಾಮಕರಣ ಮಾಡ್ಕೊಂಡು ಅದನ್ನ ರಿಜಿಸ್ಟರ್ಡ್ ಮಾಡ್ಕೊಂಡು ಬರ್ತಾ ಇದೀವಿ. ರಿಜಿಸ್ಟರ್ಡ್ ಮಾಡ್ಕೊಂಡು ಬಂದ ನಂತರ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಇಟ್ಕೊಂಡು ಆ ಫಲಾನುಭವಿಗಳು ಏನು, ಆ ಫಲಾನುಭವಿಗಳಿಗೆ ಯಾವ ರೀತಿ ಸೌಲಭ್ಯಗಳಿದ್ದಾವೆ ಅನ್ನೋದನ್ನ ಇಲಾಖೆ ಮುಖಾಂತರನೇ ತಾವೇ ತಿಳಿಸೋದ್ರ ಜೊತೆಗೆ ಅವರಿಗೆ ಸಿಗ್ಬೇಕಾಗಿರ್ತಕ್ಕಂಥ ಬೆನಿಫಿಟ್ಗಳನ್ನ ನಿಜವಾಗಿ ತಲುಪಿಸ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.